Kareyutide Nadiya teera, ಬಾರೆ Kareyutide Nadiya teera. ಮಲ್ಲಿಗೆಯ ಹೂ ತಂದು ಮೆಲ್ಲನೆ ಮುಡಿಸೆಂದು, ಮಲ್ಲಿಗೆಯ ಹೂ ತಂದು ನಲ್ಲನೆ ಮುಡಿಸೆಂದು, ಕಣ್ಣು ಸನ್ನೆಯ ಮಾಡಿ ಕೈ ಬೀಸಿ ಕರೆದವಳೆ Kareyutide Nadiya teera, ಬಾರೆ Kareyutide Nadiya teera. ಹುಣ್ಣಿಮೆಯ ರಾತ್ರಿಯಲ್ಲಿ ತಣ್ಣನೆಯ ಗಾಳಿಯಲ್ಲಿ, ಹುಣ್ಣಿಮೆಯ ರಾತ್ರಿಯಲ್ಲಿ ತಣ್ಣನೆಯ ಗಾಳಿಯಲ್ಲಿ, ನಿತ್ಯ ಪ್ರೇಮಾಮೃತವ ಉಣಲು ಬನ್ನಿರಿ ಎಂದು Kareyutide Nadiya teera, ಬಾರೆ Kareyutide Nadiya teera. ದ್ರಾಕ್ಷಿ ಗೋಡಂಬಿಗಳ ಜಿಗಿ ಜಿಗಿದು ತಿನ್ನುತ್ತ, ದ್ರಾಕ್ಷಿ ಗೋಡಂಬಿಗಳ ಜಿಗಿ ಜಿಗಿದು ತಿನ್ನುತ್ತ, ಮನದಲ್ಲಿ ನಾ ಕೊಳೆಯ ತೊಳೆಯ ಬನ್ನಿರಿ ಎಂದು Kareyutide Nadiya teera, ಬಾರೆ Kareyutide Nadiya teera. ನಾವಿಬ್ಬರು ಇಲ್ಲಿ ಪ್ರಣಯ ಪಕ್ಷಿಗಳಲ್ಲಿ, ನಾವಿಬ್ಬರು ಇಲ್ಲಿ ಪ್ರಣಯ ಪಕ್ಷಿಗಳಲ್ಲಿ, ಅಧರಗಳ ಚುಂಬಿಸುತ್ತ ತಟ್ಟಿ ತಬ್ಬುವ ಬಾರೆ Kareyutide Nadiya teera, ಬಾರೆ Kareyutide Nadiya teera. ತೋಳಲ್ಲಿ ನಡು ಬಳಸಿ ಭರಸೆಳೆದು ಬಿಗಿದಪ್ಪಿ, ತೋಳಲ್ಲಿ ನಡು ಬಳಸಿ ಭರಸೆಳೆದು ಬಿಗಿದಪ್ಪಿ, ಬಿಸಿ ಸಿರ ನಳೆಯುತ್ತ ತುಟಿಯ ಚುಂಬಿಸಿದವಳೆ Kareyutide Nadiya teera, ಬಾರೆ Kareyutide Nadiya teera. ಸೆರಗ ಕೈಯಲ್ಲಿಡಿದು ನಿನ್ನ ನಾ ಕರೆವಾಗ, ಸೆರಗ ಕೈಯಲ್ಲಿಡಿದು ನಿನ್ನ ನಾ ಕರೆವಾಗ, ಮುಟ್ಟಿ ಮೆಲ್ಲಗೆ ಎಂದು ಮನ ಬಿಚ್ಚಿ ಕರೆದವಳೆ Kareyutide Nadiya teera, ಬಾರೆ Kareyutide Nadiya teera. ಪ್ರೇಮ ಸಿಂಹಾಸನದಿ ಮುಳು ಮುಳುಗಿ ಏಳುತ್ತ, ಪ್ರೇಮ ಸಿಂಹಾಸನದಿ ಮುಳು ಮುಳುಗಿ ಏಳುತ್ತ, ಮನದಲ್ಲಿ ನಾ ಕೊಳೆಯ ತೊಳೆಯ ಬನ್ನಿರಿ ಎಂದು Kareyutide Nadiya teera, ಬಾರೆ Kareyutide Nadiya teera. ಬೆಂಗಳೂರಿನ ಸೇಬು ಮಂಗಳೂರಿನ ಬಾಳೆ, ಬೆಂಗಳೂರಿನ ಸೇಬು ಮಂಗಳೂರಿನ ಬಾಳೆ, ಸಿಪ್ಪೆ ಸುಲಿದು ನಿನ್ನ ಬಾಯಿಗಿಡು ಬಾ ಎಂದು Kareyutide Nadiya teera, ಬಾರೆ Kareyutide Nadiya teera. ಎನ್ನ ಬಾಯಲಿ ಅಂದು ಕವನಗಳು ಹರಿವಾಗ, ಎನ್ನ ಬಾಯಲಿ ಅಂದು ಕವನಗಳು ಹರಿವಾಗ, ಬಾ ನನ್ನ ಪ್ರೀತಿಸು ಎಂದು ಕಿವಿಯಲ್ಲಿ ನುಡಿದವಳೆ Kareyutide Nadiya teera, ಬಾರೆ Kareyutide Nadiya teera.
ನಾವಿಬ್ಬರೂ ಇಲ್ಲಿ ಪ್ರಣಯ ಪಕ್ಷಿಗಳಲ್ಲಿ, ನಾವಿಬ್ಬರೂ ಇಲ್ಲಿ ಪ್ರಣಯ ಪಕ್ಷಿಗಳಲ್ಲಿ, ಅಧರಗಳ ಚುಂಬಿಸುತ್ತ ತಟ್ಟಿ ತಬ್ಬುವ ಬಾರೆ Kareyutide Nadiya teera, ಬಾರೆ Kareyutide Nadiya teera. ಕನ್ನಡಿಯ ಮುಂದೆ ನಿನ್ನ ಕಣ್ಣ ಕಾಂತಿಯು ಚೆನ್ನ, ಕನ್ನಡಿಯ ಮುಂದೆ ನಿನ್ನ ಕಣ್ಣ ಕಾಂತಿಯು ಚೆನ್ನ, ಎನ್ನ ಸೌಂದರ್ಯ ರಾಶಿಯ ನೋಡು ಬಾ ಎಂದೆನುತ Kareyutide Nadiya teera, ಬಾರೆ Kareyutide Nadiya teera, Kareyutide Nadiya teera, ಬಾರೆ Kareyutide Nadiya teera. ಹುಣ್ಣಿಮೆಯ ರಾತ್ರಿಯಲ್ಲಿ ತಣ್ಣನೆಯ ಗಾಳಿಯಲ್ಲಿ, ಹುಣ್ಣಿಮೆಯ ರಾತ್ರಿಯಲ್ಲಿ ತಣ್ಣನೆಯ ಗಾಳಿಯಲ್ಲಿ, ನಿತ್ಯ ಪ್ರೇಮ ಅಮೃತವ ಉಣಲು ಬನ್ನಿರಿ ಎಂದು Kareyutide Nadiya teera, ಬಾರೆ Kareyutide Nadiya teera.